ಬಿಎಂಆರ್ಡಿಎಂ ಮತ್ತು ನೆಲಮಂಗಲ ಯೋಜನಾ ಪ್ರಾಧಿಕಾರ ಅನುಮೋದಿತ ಸೈಟ್ಗಳು ಮಾರಾಟಕ್ಕೆ ಇರುವುದು ನೆಲಮಂಗಲದಲ್ಲಿ ನಂದಿ ನೇಚರ್ ರೆಸಿಡೆನ್ಸಿ ಲೇಔಟ್ ಇರುವುದು ದುಡ್ಡಿಪಾಳ್ಯ ಗ್ರಾಮ ದಾಸನಪುರ ಹೋಬಳಿ ಮತ್ತು ಬೆಂಗಳೂರು ಉತ್ತರ ತಾಲೂಕು ಹದಿಮೂರು ಎಕರೆ ರೆಸಿಡೆನ್ಷಿಯಲ್ ಲೇವಡ್ ಪ್ರಸ್ತುತ ಲಭ್ಯವಿರುವ ಆಯಾಮಗಳು ವೈಯಕ್ತಿಕ ಈ ಖಾತ ಸೈಟ್ಗಳು ಸೌಕರ್ಯಗಳು ಎಂಟ್ರೆನ್ಸ್ ಆರ್ಚ್ ನೀರಿನ ಸಂಪರ್ಕ ವಿದ್ಯುತ್ ಸಂಪರ್ಕ ಮೂವತ್ತು ಅಡಿ ರಸ್ತೆಗಳು ಅಂಡರ್ ಗ್ರೌಂಡ್ ಡ್ರೈನೇಜ್ ಎಸ್ಟಿಪಿ ಸಂಪರ್ಕ ಎಂಟು ಉದ್ಯಾನವನಗಳು ಮತ್ತು ಎರಡು ಸಿಎ ಜಾಗ ಹೈಲೈಟ್ಸ್ ನೆಲಮಂಗಲ ಬಸ್ ನಿಲ್ದಾಣ ಪುಷ್ಕೋರ್ ಕ್ರಾಸ್ ಬಸ್ ನಿಲ್ದಾಣ ಹೊಸ ಎಪಿಎನ್ಸಿ ಮಾರುಕಟ್ಟೆ ಟಾಟಾ ವ್ಯಾಲ್ಯೂ ಹೋಮ್ಸ್ ಅಪಾರ್ಟ್ಮೆಂಟ್ ಗೋಲ್ಡನ್ ಪಾಮ್ಸ್ ರೆಸಾರ್ಟ್ ಕದಂಬ ಪಿಯು ಕಾಲೇಜು ಪ್ರಸ್ತುತ ರೀಸೇಲ್ ಸೈಟ್ಗಳು ಲಭ್ಯವಿದೆ ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ ವಸತಿ ಉದ್ದೇಶಕ್ಕಾಗಿ ಅಥವಾ ಹೂಡಿಕೆಯ ಉದ್ದೇಶಕ್ಕಾಗಿ ಸೈಟ್ ಖರೀದಿಸಲು ಉತ್ತಮ ಸ್ಥಳ ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ ಬೆಂಗಳೂರು ಪ್ರಾಪರ್ಟೀಸ್ ಚಾನೆಲ್